मैंने सुना है ये दिल्ली में नौवीं कक्षा के बाद बच्चों को आगे जाने ही नहीं देते।
ತನ್ನ ಘನತೆ ಕಾಪಾಡಿಕೊಳ್ಳೋ ದೃಷ್ಟಿಯಿಂದ ಹತ್ತನೇ ತರಗತಿಯಲ್ಲಿ ಪಾಸಾಗೋ ಲಕ್ಷಣ ಇಲ್ಲದ ವಿದ್ಯಾರ್ಥಿಗಳನ್ನ AAP ಸರ್ಕಾರ ಫೇಲ್ ಮಾಡಿ ಅದೇ ತರಗತಿಯಲ್ಲಿ ಕೂರಿಸ್ತಾ ಇದೆ ಅಂತ ಮೋದಿ ಅವರು ಆರೋಪ ಮಾಡಿದ್ದಾರೆ. ವಿದ್ಯಾರ್ಥಿಗಳೊಂದಿಗೆ ಪ್ರಧಾನಿ ಮೋದಿ ಸಂವಾದವನ್ನ ನಡೆಸಿದ್ರು. ದೆಹಲಿ ಶಾಲೆಗಳಲ್ಲಿ ಒಂಬತ್ತನೇ ತರಗತಿಯಲ್ಲಿ ಒಳ್ಳೆ ಮಾರ್ಕ್ಸ್ ಪಡೆಯದ ವಿದ್ಯಾರ್ಥಿಗಳನ್ನ ಹತ್ತನೇ ತರಗತಿಗೆ ತೇರ್ಗಡೆ ಮಾಡಲಾಗ್ತಾ ಇಲ್ಲ ಅಂತ ಕೇಳಲ್ಪಟ್ಟೆ. ಪಾಸಾಗೋ ಲಕ್ಷಣ ಇರೋರನ್ನ ಮಾತ್ರ ಮುಂದಕ್ಕೆ ಕಳುಹಿಸಲಾಗ್ತಾ ಇದೆ. ಒಂದೊಮ್ಮೆ ಫಲಿತಾಂಶ ಚೆನ್ನಾಗಿಲ್ಲ ಅಂದಿದ್ರೆ ಸರ್ಕಾರದ ಘನತೆ ಮಣ್ಣು ಪಾಲಾಗೋ ದುರುದ್ದೇಶ ಎಎಪಿಯದ್ದು ಅಂತ ಹೇಳಿದ್ದಾರೆ. ಈ ಸಂವಾದದ ವಿಡಿಯೋವನ್ನ ಬಿಜೆಪಿ ಮುಖಂಡರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಇದೇ ವಿಷಯವನ್ನ ಇಟ್ಕೊಂಡು ಬಿಜೆಪಿ ನಾಯಕರು AAP ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡ್ತಾ ಇರೋದಾಗಿ ಹೇಳ್ಕೊಳ್ಳೋ AAP ಸರ್ಕಾರ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಆಟ ಆಡ್ತಾ ಇದೆ. ವಿದ್ಯಾರ್ಥಿಗಳ ಫಲಿತಾಂಶವನ್ನ ಉತ್ತಮಪಡಿಸುವತ್ತ ಯೋಜನೆ ರೂಪಿಸೋದನ್ನ ಬಿಟ್ಟು ತನ್ನ ಸ್ವಾರ್ಥ ಸಾಧನೆಯತ್ತ ಗಮನ ಹರಿಸ್ತಾ ಇದೆ ಅಂತ ಹೇಳಿದ್ದಾರೆ. ಫೆಬ್ರವರಿ ಐದಕ್ಕೆ ದೆಹಲಿ ವಿಧಾನಸಭೆಯ ಎಪ್ಪತ್ತು ಕ್ಷೇತ್ರಗಳಿಗೆ ಎಲೆಕ್ಷನ್ ನಡೆಯುತ್ತೆ. AAP, ಬಿಜೆಪಿ ಹಾಗೆ ಕಾಂಗ್ರೆಸ್ ನಡುವೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಈಗಾಗಲೇ ಮೂರೂ ಪಕ್ಷದವರು ಭರ್ಜರಿ ಪ್ರಚಾರ, ಮತಗಳಿಗಾಗಿ ಜನರ ಗಮನ ಸೆಳೆಯೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇದು ಮುಂದೆ ಯಾವ ರೀತಿ ವರ್ಕೌಟ್ ಆಗುತ್ತೆ, ಎಂಟಕ್ಕೆ ಉತ್ತರ ಸಿಗುತ್ತೆ.
करेगा। मैंने सुना है ये दिल्ली में नौवीं कक्षा के बाद बच्चों को आगे जाने ही नहीं देते।
जी सर।
जो बच्चे गारंटी है पास होंगे उन्हीं को जाने देते। क्यों? क्योंकि उनका रिजल्ट खराब हो जाएगा तो मेरी सरकार की इज्जत खराब हो जाएगी, इसलिए बड़ा बेईमानी का काम होता है।
रिजल्ट खराब हो रेपुटेशन।